ಸಿಂಧು, ಸಿಂಧು ಮನೆ ಇಲ್ವೇನೆ? ಐತೆ.
ಏನಿವತ್ತು ಬಡವ್ರ ಮನೆಗೆ ಏನು ಹಿಂಗೆ ಬಂದ್ಬಿಟ್ಟೆ ಇದ್ರ? ಬಡವ್ರ ಮನೆ ಕಾಲಿಕ್ಕ ಅಂತಾರಲ್ಲ ನೀವು. ಹ್ಞೂ, ಇವತ್ತು ಬಡವ್ರ ಮನೆಗೆ ಕಾಲಿಕ್ಕಿದ್ದೀರಾ ಮಟ್ ಮಂಗಳವಾರ.
ಅದೆಲ್ಲ ನಾನು ಮಾತಾಡಬೇಡ ಅಂಕಲ್, ಮಾತಾಡಬೇಡ ಸರಿನಾ? ಇವಾಗ ಹ್ಞೂ ಆಗಿದ್ದಾಗೈತೆ, ಇನ್ಮೇಲಾದರೂ ಚೆನ್ನಾಗಿರಲಿ ಅಂತ ನನಗಿರೋನೊಬ್ಬ ಮಗ, ಇನ್ನೊಬ್ರಿಲ್ಲ ಮತ್ತೊಬ್ರಿಲ್ಲ ನನಗೆ. ಅದಕ್ಕೇ ನಾನು ಮಗನ ಮದುವೆ ಮಾಡ್ತಾಯಿದ್ದೀನಿ. ಇವತ್ತು ಎಂಗೇಜ್ಮೆಂಟು, ನಾಳೆಗೆ ಎಂಗೇಜ್ಮೆಂಟು. ಅದಕ್ಕೆ ಇವತ್ತು ಎಲ್ಲರನ್ನೂ ಕರೆಯೋಕೆ ಬಂದಿದ್ದೀನಿ. ನಾಳೆಗೆ ಹತ್ತು ಗಂಟೆ ಅಷ್ಟೊತ್ತಿಗೆ ಹೊರಡ್ತೀವಿ. ಹೊರಡ್ರಿ ಬೇಗ. ಹ್ಞೂ ಹೋಗಿ ಎಂಗೇಜ್ಮೆಂಟ್ ಮಾಡ್ಕೊಂಡು ಬರೋಣ, ಎಲ್ಲರೂ ಬರ್ರಿ. ಹ್ಞೂ ಎಲ್ಲಿ ಚೇತು, ಎಲ್ಲಿ ಬಬ್ಬಿ ಎಲ್ಲಿ ಇದ್ದಾರೆ? ಹ್ಞೂ ನಾವು ನಿಮ್ಮಂಥರ್ತಗೆಲ್ಲ ದೊಡ್ಡ ದೊಡ್ಡ ಅರ್ಥಕ್ಕೆಲ್ಲ ಹೆಂಗೆ ಬರೋದು ಒಮ್ಮಂಗೆ ಆಗುತ್ತಕ್ಕ. ಹ್ಞೂ ಈಗ ನೀವೆಲ್ಲ ಸರ್ಗಳು ಹಾಕ್ಕೊಂಡು ನಿಮ್ಮ ಅಕ್ಕ ತಂಗಿಯರೆಲ್ಲ ಸರಪರ ಹಾಕ್ಕೊಂಡು ಎಲ್ಲ ಚೆನ್ನಾಗಿರ್ತೀರ, ನಾವು ಕರಿಮಣಿ ಹಾಕ್ಕೊಂಡು ಹೆಂಗೆ ಬರೋಣ ಅಂತ. ಗಣಮ್ಮ, ಯಾರೇನೇನು ನಾವೇನು ಕರಿಮಣಿ ಬ ಹಾಕ್ಕೊಂಬಂದಿಡ್ಕೆ ನಾವೇನು ಚಿಕ್ಕ ದಪ್ತೀವಿ ಅಂತ ಹೇಳಿದ್ನೆ? ಹಾಂ, ಸುಮ್ಮನೆ ಏನು ಮಾತಾಡ್ತೀರ? ಈಗ ಮಾತಾಡ್ತಾ ಮಾತಾಡ್ತಾ ಹೋದ್ರೆ ಸುಮ್ಮನೆ ಮಾತುಗಳು ಬೆಳೀತವೆ. ಸುಮ್ಮನೆ ಅವನ ಮಾತುಗಳು ಬೆಳೆಸಬಾರ್ದು. ಹ್ಞೂ ಏನೋ ಈಗ ನಾವು ನೀವು ಭಾಳ ದಿನದಿಂದ ಮಾತು ಬಿಟ್ಟಿದ್ದೀವಿ, ನಾನು ನಿಮ್ಮ ಮನೆಗೆ ಯಾವತ್ತೂ ಬಂದಿಲ್ಲ. ಈಗ ಭಾಳ ದಿನದಿಂದ ಇಬ್ಬರು ಎರಡು ಮನೆಯವರು ಮಾತು ಬಿಟ್ಟಿದ್ವಿ. ಈಗ ಹಂಗೆ ಇದ್ರೆ ಎಷ್ಟು ದಿವಸ ಅಂತ ಹೇಳಿ, ಈಗ ನನಗೂ ಇರೋ ನಮ್ಮ ಮಗ ಇನ್ನು ಮೊತ್ ಇನ್ನೊಬ್ರಿಲ್ಲ ಏನಿಲ್ಲ ಅಂತೇಳಿ ಇರೋ ನಮ್ಮ ಮಗನ ಮದುವೆಗೆ ಎಲ್ಲರನ್ನೂ ಕರಿಬೇಕು, ಸಂತೋಷವಾಗಿ ಮಾಡಬೇಕು ಅಂಬೋದು ನನಗೆ ಆಸೆ ಐತೆ. ಹ್ಞೂ ಅದಕ್ಕೆ ಕರಿಯಕ್ಕೆ ಬಂದಿದ್ದೀನಿ. ಹೊರಡ್ರಿ ಎಲ್ಲರೂ, ಎಲ್ಲರೂ ಬರ್ರಿ.
ದೊಡಮ್ಮ, ಏನು ದೊಡಮ್ಮ?
ಬಾರಪ್ಪ, ರಾಹುಲ್ದ ಎಂಗೇಜ್ಮೆಂಟು ನಾಳೆ. ಏನು ಮನೆ ಕಡೆಗೆ ಬರ್ದಂಗೆ ಆಗ್ಬಿಟ್ಟೆ, ಇಲ್ಲೇ ಇದೆಯಾ?
ನಮಗೆ ಗೊತ್ತೇ ಇಲ್ಲ ಕಣ್ದೊಡಮ್ಮ. ಹಾಂ, ಈಗಲೇ ಗೊತ್ತಾಗಿದೆ ಎಂಗೇಜ್ಮೆಂಟು. ಸರಿ ಆಯ್ತು ಹೇಳಿ ದೊಡಮ್ಮ, ಬರ್ತೀವಿ.
ನೋಡೋಕ್ಕಾಗ್ಲೇಳು ನೋಡಕ್ಕೂ ಅಂತದ್ಕೆಲ್ಲ ನಾ ಇವ್ರನ್ನ ಕರ್ಕೊಂಡು ಹೋಗ್ಬೇಕಾ? ನಮ್ಮನ್ನ ಕರೀಲಿಲ್ಲ ಅಂದರೆ ಅಷ್ಟೇ ಹೋಯ್ತು. ಬವಿನೂ ಚೇತನ್ ಅವ್ರನ್ನಾದ್ರೂ ನೋಡಕ್ಕೂ ಅಂತದ್ಕೆಲ್ಲ ಕರ್ಕೊಂಡು ಹೋಗ್ಬೇಕಾ?
ಸುಮ್ಮನಿರಮ್ಮ, ನಿನಗೇನು ಇವಾಗ ಅವ್ರು ಹೆಂಗೆ ಕರಿಯಕ್ಕೆ ಬಂದವರಲ್ಲ, ಏನು ನೋಡಕ್ಕೆ ಹೋಗೋರ್ಗೆಲ್ಲ ಎಲ್ಲರನ್ನೂ ಕರ್ಕೊಂಡು ಹೋಗಲ್ಲ, ಸುಮ್ಮನಿರ್ರಿ. ನಿಮ್ಗೆ ಗೊತ್ತಾಗಲ್ಲ, ತಿಳಿಯೆಲ್ಲ ಬಡ್ಕೊಂಬಂದ ಸುಮ್ಮನೆ ಮಾತಾಡ್ತೀರಾ.
ಬರಲ್ಲ ಅಂತ ಪಾಪ. ಹಾಂ, ಏನು ಯಾರೇನು ಹೋಗೋದು ಬೇಡ, ಏನು ಯಾವತ್ತೂ ಇಲ್ಲ ದೇಗ್ ಬಂದವಳು. ಹ್ಞೂ ಎಂದನೇ ಮನೆ ಕಾಲಿಕ್ಕಿದ್ಲಿ, ಅವ್ರ ಆಪಾಟಿ ಕರೆದ್ರಲ್ಲ, ಯಾಕನ ಅಂತ ಅವ್ರ ಆಪಾಟಿ ಬಂದು ಕೇಳ್ಕೊಂಡ್ರು ಬೇಡ್ಕೊಂಡ್ರು, ಒಂದಿಷ್ಟು ಕಷ್ಟ ಸುಖಕ್ಕಾಗಲಿಲ್ಲ. ಈಗ ಅದು ಹೆಂಗೆ ಬರ್ತಾರೆ ನಿನಗೆ ಬೇಕಾದಾಗ ಅವರು? ನೀನು ಮಾತಾಡಬೇಡ, ನೀನು ಮಾತಾಡಿದ್ರಿ ಅಂದರೆ ಸರಿ ಹೋಗಲ್ಲ. ನೀನು ಮಾತಾಡಬೇಡ, ನೀನು ಕರೆಯೋದಂತೆ ನೀನು ಕರೆದಿದ್ದೀನಿ ತಾನೆ, ನೀನು ಸುಮ್ಮನಿರು. ನೀನು ಬರಲ್ಲ, ನಾನು ಗುದ್ದಾಡಕ್ಕೆ ಬತ್ನಿ ಅಂದ, ನೀನು ಯಾವ್ದಕ್ಕೆ ಹೊತ್ನಲ್ಲಿ ಹಂಗಂದಿದ್ಯಾ? ನೀನು ಮಾತಾಡಿದ್ಯಾ ತಾನೆ, ನಿನ್ನ ಮಾತು ಮುಗಿಸ್ಕೊಂಡಿದ್ಯಾ ಅಂದಮೇಲೆ ನೀನು ಮಾತಾಡಬೇಡ. ಇಲ್ಲಿ ಬಂದು ಮಧ್ಯದಾಗ ಬ ಮೂಗ್ ತೋರಿಸ್ಬೇಡ ನೀನು, ಸುಮ್ಮನೆ ಬಿದ್ದಿರು. ನಮ್ಗೆ ಗೊತ್ತೈತೆ. ಹ್ಞೂ ನಮ್ಗೆ ಯಾರನ್ನ ಕರಿಬೇಕು ಯಾರನ್ನ ಬಿಡಬೇಕು ಅಂತೇಳಿ ನಮಗೆಲ್ಲ ಚೆನ್ನಾಗಿ ಗೊತ್ತೈತೆ. ನಾನೆಲ್ಲ ಕರಿಯಾರ್ನಂತೆ ಕರಿತೀನಿ, ಸುಮ್ಮನಿರು ನೀನು. ನೀನು ಮಾತಾಡಬೇಡ, ನೀನು ನೀನು ಮಾತಾಡಿದ್ಯಾ ಅಂದ್ರೆ ಸರಿಯಾಗಲ್ಲ. ಮಾತಾಡ್ತೀನಿ ಯಾಕೆ? ನನಗೆ ಮಾತಾಡೋ ಅಧಿಕಾರ ಇಲ್ವಿ? ಹಾಂ, ನನಗೆ ಮಾತಾಡೋ ಅಧಿಕಾರ ಇಲ್ಲ ಮಂಗೆ ಹೇಳ್ತೀಯಲ್ಲೇ. ಮಾತಾಡ್ತೀನಿ ಕಣೆ, ನಾನು ಮಾತಾಡ್ತೀನಿ. ಹ್ಞೂ ನೀನು ಯಾರು ಹೇಳಕ್ ನಾನು ಮಾತಾಡಬೇಡ ಅಂತ ಹೇಳಿ ಮಾತಾಡ್ತೀಯ ಹೋಗು. ಹ್ಞೂ ನನಗೇನೇ ನೀನು ಬೊಗ್ಳ್ಕೊಂಡ್ರೆ ಏನಾಗಲ್ಲ, ಹೋಗು. ಸರಿ ಆಯ್ತು ಹೇಳಮ್ಮ, ಬರ್ತೀವಿ ಹೇಳು. ಹ್ಞೂ ಬರ್ತೀವಿ. ಮತ್ತೆ ಮಾತಾ ಕೇಳಬೇಡ ನೀವು, ಅವತ್ತೆ ಹೆಂಗೆ ಮತ್ತೆ ಇಲ್ಲದ್ದು ಹೇಳ್ಕೊಡುತ್ತೆ. ಹ್ಞೂ ಹಿಂಗೆ ಇದ್ರೆ ಹಿಂಗಿರೋದಯ್ಯ, ಏನೋ ಚೆನ್ನಾಗಿ ಇಟ್ಕೊಂಡು ಹೋಗೋಣ ಬಿಡು, ನೀವು ಬುದ್ಧಿ ಕಲ್ತ್ಕೊಂಡಿದ್ದೀರ, ಏನೋ ಒಂದು ಬಿಡು ಆಗೈತೆ. ಅಣ್ಣ ತಮ್ಮಳಂದ್ಮೇಲೆ ಬತ್ತಾರೆ ಬತ್ತಾವೆ, ಕ ಏನಾನ ಒಂದು ಬತ್ತಿರ್ತವೆ, ಹಿಂಗೆ ಹೇಳ್ಕೊಡೋರು ಇರ್ತಾರೆ, ಏನಾದರೂ ಒಂದು ಬತ್ತಾವತ್ತ ಅಂತೇಳಿ ನಾವು ಹಿಂಗೆ ಅಂದ್ಕೊಂಡಿದ್ದೀವಿ. ಹ್ಞೂ ನೀವು ಹಿಂಗೆ ಮಾತಾಡಿದ್ರೆ ನಾವೇನು ಮಾಡೋಕ್ಕಾಗಲ್ಲ.
ನಮಗೇನು ಯಾವತ್ತೇ ನೀವೇನು ಕಷ್ಟ ಸುಖಕ್ಕಾಗಲಿಲ್ಲಮ್ಮ. ಹ್ಞೂ, ಈಗ ನೀವು ಒಂದಿರೋ ಸಾವಿರ ಅಂದಿದ್ದೀರಾ, ನಾವು ಅಂದಿದ್ದೀವಿ. ಇವಾಗ ಅದನ್ನೇ ಇದು ಮಾಡ್ಕೊಂಡು ಹೋದರೆ ಆಗಲ್ಲ. ನಮ್ಮ ಕಾಲು ಒಂಥರ ಬೋರಕ್ಕೆ ನೋಡಪ್ಪ, ಈ ದಿವಸ ಬಂದಿಲ್ಲ, ಇವಾಗ ಹೆಂಗೆ ಬರೋಣ, ಯಾರನ್ನ ನೋಡಪ್ಪ ಈ ಸೆನಕಾದ್ರು ಅಂತಾರೆ. ಓಟು ಯಾಕಮ್ಮಂಗಾಗುತ್ತೆ
ಆಯಿತು, ನೀನಾದರೂ ಬುದ್ಧಿವಂತ, ನಿನಗಾದರೂ ಅರ್ಥ ಆಗುತ್ತೆ ಅಷ್ಟೇ. ಹೇಳಿ ನೋಡಪ್ಪ, ಬರ್ರಿ ಎಲ್ಲರೂ. ಹ್ಞೂ, ಹೇಳೋದಂತೆ ಹೇಳಿದ್ದೀನಿ, ಎಲ್ಲರೂ ಬರ್ರಿ ಅಂತ ಕರಿತಾ ಇದ್ದೀನಿ. ಅತ್ತೆ ಹೇಳ್ತೀವಿ ಬಿಡು, ನಾವು ಅತ್ತೆನ್ಗೂ ಮಾವಂಗೂ ಹೇಳಿ ನಾವೆಲ್ಲ ಕರ್ಕೊ ಬರ್ತೀವಿ ಬಿಡು. ಹ್ಞೂ, ಬರ್ತೀವಿ ಬಿಡತ್ತೆ, ಬರ್ತೀವಿ, ಎಲ್ಲರೂ ಬರ್ತೀವಿ.
ಅವ್ರಿಗೆ ಹಂಗೇನೆ. ಹ್ಞೂ ಬಿಡ್ದಳಮ್ಮ, ಗೊತ್ತಾಗಲ್ಲ, ನಾವೆಲ್ಲ ನಾವು ಬರ್ತೀವಿ ಬಿಡು. ಹ್ಞೂ, ಅವ್ರು ಬರಲಿಲ್ಲ ಅಂದ್ರೆ ಪರವಾಗಿಲ್ಲ, ನಾವು ಬರ್ತೀವಿ. ಇನ್ನೇನು ಮಾಡೋದು, ಇವ್ರ ತಗ ಚೆನ್ನಾಗಿ ಇತ್ಕೊಂಡು ಹೋಗೋಣ ಅಂತ ಅಂತ ಹೇಳಿ ಇವರು ಕರೆದ್ರಲ್ಲ ನಮಗೆ, ಅದಕ್ಕೆ ನಾವು ಚೆನ್ನಾಗಿ ಇತ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ ಅಷ್ಟೇ. ಹ್ಞೂ, ನಾವೇನಾನ ಇವತ್ತು ಚೆನ್ನಾಗಾಗಿರೋದು ನಿಮ್ಗೇನು ಬೇಜಾರೇನು ದೊಡಮ್ಮ?
ಥೋ, ಇಲ್ಲ ಕಣಪ್ಪ, ನನಗೇನಕ್ಕಪ್ಪ ಬೇಜಾರ? ಹಾಂ, ನಿಮ್ಮ ಅಪ್ಪ ನಿಮ್ಮಮ್ಮ ಇಂತ ಚೆನ್ನಾಗಿದ್ಯಾ? ಚೆನ್ನಾಗಿರು, ನಾವು ಬೇಡ ಅಂಬಲ್ಲ. ಹ್ಞೂ, ಈಗ ನಾನು ನೀನು ನಮ್ಮ ಇಲ್ಲಿ ಬರೋಕೆ ಒಂದು ಕಣಗಿಂದ ನಮ್ಮ ಮನೆ ಕಡೆಗೆ ಬರ್ದಂಗಾದೆ. ಹ್ಞೂ, ನಾವು ಹೇಳೋಣ ಕರ್ಕೊಂಡು ಹೋಗೋಣ ಅನ್ಕೊಂಡ್ವಿ, ನೀನು ಸಿಗಲೇ ಇಲ್ಲ. ಅಲ್ಲಿಗೆ ಹೋದ್ವಿ, ಅವ್ರು ಅಲ್ಲೇ ಇದ್ದಾರೆ ಅಂತಂದರು. ಬಿಡತ್ತ, ಇನ್ನೇನು ಎಂಗೇಜ್ಮೆಂಟಿಗೆ ಕರೆದ್ರಾತು, ಇನ್ನೇನು ನೋಡೋಕ್ಕೆಲ್ಲ ಏನು ನಾವೇನು ಯಾರು ನಮ್ಮ ಅಕ್ಕ ತಂಗಿಯರ್ನಾಗಲಿ ಯಾರನ್ನೂ ಕರ್ಕೊಂಡು ಹೋಗ್ತಿಲ್ಲ. ಅವ್ರು ಗೊತ್ತಾ ಇರೋದೇ ಇವಾಗ ಎಂಗೇಜ್ಮೆಂಟ್ಗೆ. ನಾನು ಎಲ್ಲರನ್ನೂ ಅವ್ರನ್ನೆಲ್ಲ ಕರೆದೆ, ಒಂದ್ಸತಿ ಬರ್ರಿ ನೀವು ಒಂದ್ಸತಿ ನೋಡಿರಿ ಅಂತೆ ಅಂತ. ಯಾರೇನು ಬರಲಿಲ್ಲ, ನೋಡೋಕ್ಕಾಗಲಿಲ್ಲ, ಯಾರನ್ನೇನು ಕರ್ಕೊಂಡು ಹೋಗಿಲ್ಲ. ನಾನು ನಮ್ಮ ಅಯ್ಯಪ್ಪ ನಮ್ಮ ಹುಡುಗ ಮೂವರು ಹೋಗಿ ನೋಡ್ಕೊಂಬಂದಿರೋದು ಬಿಟ್ಟರೆ ನಾವು ಮೂವರು ನೋಡ್ಕೊಂಬಂದೇನೆ ಎಂಗೇಜ್ಮೆಂಟ್ ಸೆಟ್ ಮಾಡಿರೋದು. ಹ್ಞೂ, ನಮ್ಮ ಅಕ್ಕ ತಂಗಿಯರು, ನಮ್ಮ ಅಮ್ಮಯ್ಯ ನಮ್ಮ ಅಮ್ಮಯ್ಯ ದೊಡ್ಡಪ್ಪ ದೊಡ್ಡಮ್ಮ ಯಾರನ್ನೂ ಕರ್ಕೊಂಡು ಹೋಗಿಲ್ಲ. ಹ್ಞೂ, ಯಾಕೆ ಸುಳ್ಳು ಹೇಳ್ಬೇಕು? ಹ್ಞೂ, ನಿಮಗೆ ಈಗಲಪ್ಪ ನಮ್ಮನ್ನ ಹೆಣ್ಣು ನೋಡೋಕೆ ಕರ್ಕೊಂಡು ಹೋಗಿಲ್ಲ ಅಂತ ನಿಮಗೆ ಬೇಜಾರು ಅನ್ನಿಸ್ಬೋದು, ಇವಾಗ ಕರಿಯಕ್ಕೆ ಬಂದಾರೆ ಎಂಗೇಜ್ಮೆಂಟ್ಗೆ ಅಂತ. ನಾವು ಯಾರನ್ನೂ ಕರ್ಕೊಂಡು ಹೋಗಿಲ್ಲ. ಹ್ಞೂ, ಅದಕ್ಕೆ ಇವಾಗ ಕರಿಯಕ್ಕೆ ಬಂದಿರೋದು ಎಂಗೇಜ್ಮೆಂಟಿಗೆ. ಬರ್ರಿ ಎಲ್ಲ. ಹ್ಞೂ, ಎಲ್ಲರೂ ಬಂದು ಸಂತೋಷವಾಗಿ ಮಾಡ್ಕೊಂಡಿರೋ ಅಂತ ಮಾಡ್ಬಿಡೋಣ. ಸರಿ ಆಯ್ತು ಹೇಳಿ, ಬರ್ತೀವಿ ಬರ್ತೀವಿ ಹೇಳಮ್ಮ, ಬರ್ತೀವಿ ಹೇಳು. ಈಗ ಬೇಕಾಗಿ ಅಣ್ಣ ತಮ್ಗಳು ನೀನು ಬೊಗ್ಳಿಕೊಂಡ್ರೆ ನನಗೇನು ಏನಾಗಲ್ಲ. ಹ್ಞೂ, ಬೊಗಳೋಕ ನಾಯಿ ಬೊಗ್ಳಕೊಂಡ್ರೆ ದೇವ್ಲೋಕ ಹಾಳಾಗಲ್ಲ. ಅಲ್ಲ ನೋಡಿ ಹೆಂಗೆ ಮಾತಾಡ್ತಾಳೆ, ನಾಯಿ ಬೊಗ್ಳಿಕೊಂಡ್ರೆ ದೇವ್ಲೋಕ ಹಾಳಾಗಲ್ಲ ಅಂತಾರೆ. ಹೋಗ್ಬೇಡ್ರಿ ಕಂಡ್ರಲ್ಲ ಪಾಪ. ಹ್ಞೂ, ಯಾರು ಹೋಗ್ಕೊಡ್ದು.
ನನ್ನ ಮಗಿ ಹೇಳ್ದಂಗೆ ಕೇಳ್ತೀವಪ್ಪ, ಏನು ಮಾಡೋಣಪ್ಪ ಚೇತು, ಹೋಗನ್ ಬಿಡಪ್ಪ. ಹ್ಞೂ, ಈಗ ಅಪ್ಪ ಅವರು ಕರೆದವ್ರೆ. ಈಗ ನೀವು ನೀವು ಯಾವುದಕ್ಕೆ ಬೆಲೆ ಕೊಡ್ಬೇಕಂದ್ರೆ ನಾನು ಓದ್ಸವ್ರಲ್ಲ, ಅದಕ್ಕಾದ್ರೂ ನೀವು ಬೆಲೆ ಕೊಟ್ಟು ಹೋಗ್ಬೇಕು. ಅವ್ರು ಏನು ಮಾಡಲಿಲ್ಲ ಅಂದ್ರೆ ಪರವಾಗಿಲ್ಲ, ನಾನು ಓದ್ಸವ್ರಲ್ಲ, ಅದಕ್ಕೆ ಬೆಲೆ ಕೊಡ್ರಪ್ಪ. ಹಾಂ, ಅದನ್ನು ಕ್ರಿಯೆ ಹಿಡೀರಪ್ಪ. ನಾನು ಇವತ್ತು ಅವ್ರು ಓದಿಸ್ಲಿಲ್ಲ ಅಂದಿದ್ರೆ ನಾನು ಇಂಥ ಸ್ಥಾನಕ್ಕೆ ಬರ್ತಿರ್ಲಿಲ್ಲಪ್ಪ. ಹ್ಞೂ, ಅವ್ರು ಇವತ್ತು ನನಗೆ ಓದ್ಸವ್ರೆ, ಈ ಮಟ್ಟಿಗೆ ತಂದವ್ರೆ ಅಂದರೆ ಅದಕ್ಕೆ ಅವರಣೆ ಕಾರಣ. ಅದು ಮರಿಬಾರ್ದಪ್ಪ, ಅದನ್ನು ಮರಿಬಾರ್ದು ಮರಿಬಾರ್ದು ಸರಿ. ಆದರೆ ಅವರು ಈ ನಮ್ಮಂಥವ್ರಿಗೆ ಬೆಲೆ ಕೊಡಲ್ಲ ಕಣಲ್ಲ, ಅವರೆಲ್ಲ ಸಾವ್ಕಾರರು. ಹ್ಞೂ, ಬಡವ್ರು ಅಂತಾರೆ, ಮಾತಾಡ್ಸಲ್ಲ ಮುಂದಿದ್ರು. ಅವ್ನು ಬಂದಿಲ್ಲ ಅವ್ನು ನಮ್ಮ ಅಣ್ಣ ಕರಿಯೋಕ್ಕೆ, ಅವ್ನು ಬಂದಿಲ್ಲ ಅಂದಮೇಲೆ ನಾನು ಬರಲ್ಲಪ್ಪ, ಅವನು ಬರ್ಬೇಕಾಯ್ತು ನಾನು ಕರಿಯೋಕ್ಕೆ.
ಸುಮ್ಮನೆ ಯಾಕೆ ನೀವಿಬ್ರು ಹೋಗಿ ಮಾಡ್ಕೊಂಬರ್ರಪ್ಪ ಎಂಗೇಜ್ಮೆಂಟ್. ನಮಗೇನೋ ಬರೋಕೆ ಒಂಥರ ಅಯ್ಯಪ್ಪ ಮಾತಾಡ್ಸಲ್ಲ. ಹ್ಞೂ, ಹೆಂಗಂದ್ರೆ ಒಂಥರ ಮುಂದಿದ್ರು ಮಾತಾಡ್ಸಲ್ಲ ಒಂಥರ ಜಂಬ ದೌಲತ್ತು ಮಾತಾಡ್ಸಲ್ಲ. ನೀವಿಬ್ಬರಳೆ ಹೋಗಿ ಮಾಡ್ಕೊಂಬರ್ರಪ್ಪ. ಹ್ಞೂ, ನೀವೇ ಹೋಗ್ರಿ, ನೀವಿಬ್ರು ಗಂಡ ಹೆಂಡತಿ ಹೋಗಿ ಮಾಡ್ಕೊಂಬರ್ರಿ. ಹ್ಞೂ, ಎಂಗೇಜ್ಮೆಂಟ್ ಮಾಡ್ತಾರಂತ ನಾಳೆಗೆ ಹೋಗಿ ಬರ್ರಿ. ನಮ್ಮ ಮಾಮ ಮಾತಾಡ್ಸಲ್ಲ, ಸುಮ್ಮನೆ ಇರುತ್ತೆ.
ಬಂದ್ರೆ ಮಾತಾಡಿಸ್ತಾರೆ. ಅಯ್ಯಪ್ಪ ಏನು ಬಂದಿಲ್ಲ, ಇಬ್ರಾಳು ಬರ್ಬೇಕಾ ಕರಿಯಕ್ಕೆ, ಇವಳೊಬ್ಳೆ ಬಂದವಳೆ. ಹ್ಞೂ ಅಯ್ಯಪ್ಪ ಮಾತಾಡ್ಸಲ್ಲ, ಅದಕ್ಕಾಗಿನೇ ಈ ಅಪ್ಪ ಏನು ನಮ್ಮ ಅಣ್ಣ ಬಂದರೆ ನಾನು ಹೋಗ್ತೀನಿ, ಹ್ಞೂ ಅವ್ನು ಬರ್ಬೇಕು ನಾನು ಕರಿಯಕ್ಕೆ ಅಂತ. ಹ್ಞೂ ಅವ್ನು ಬಂದರೆ ಮಾತ್ರ ಹೋಗೋದು, ಇಲ್ಲಾಂದ್ರೆ ನಾನು ಹೋಗಲ್ಲ ಅಂತ. ಹ್ಞೂ ಅಂದರೆ ಮತ್ತೆ ಅವ್ರು ಕರೀಲಿಲ್ಲ ಅಂದ್ರೆ ಹೋಗಕ್ಕೆ ಸರ್ ಬರಲ್ಲ ಹೇಳು. ಇಬ್ರಾಳು ಬಂದು ಕರೆದಿದ್ರೆ ಹೋಗ್ಬೋದಾಯ್ತು, ನಾವು ಇಬ್ರಾಳು ಬೋತಿದ್ವಿ. ಹ್ಞೂ ಅವರಿಬ್ರು ಬಂದು ಕರೆದಿಲ್ಲ, ಅದಕ್ಕೆ ಬಿಡು ಹೆಂಗೆ ಬೋತೀವಿ ಅಂತ ಹೇಳಿದೀವಿ. ಇವಾಗ ನೀವಿಬ್ರಾಳು ಹೋಗ್ರಿ, ಬದುಕಿತ್ತವ್ರಿಗೆ ಬರೋಕ್ಕಾಗಲಿಲ್ಲ ಅಂತ ಅನ್ರಿ ಕೇಳಿರ ಅಷ್ಟೇ, ಯಾಕೆ ಸುಮ್ಮನೆ.
ಅವ್ನು ಕರಿಬೇಕು ನನ್ನ ಪಾಪ. ಹ್ಞೂ ಅವ್ನು ಕರಿದಲ್ಲೇ ನಾನಂತೂ ಬರಲ್ಲ. ಅದನ್ನೆಲ್ಲ ಲೆಕ್ಕ ಹಾಕ್ತಾ ಹೋದ್ರೆ ನಿಮ್ಗೆ ಅರ್ಥ ಆಗಲ್ಲ ಹೇಳಿರ. ಅದನ್ನೆಲ್ಲ ಲೆಕ್ಕ ಹಾಕ್ತಾ ಹೋದರೆ ಜಾಸ್ತಿ ಆಗುತ್ತೆ. ಹ್ಞೂ ಸುಮ್ಮನೆ ಕರೆದವ್ರ ಹೋಗ್ಬೇಕು, ಬರ್ಬೇಕು, ಎಲ್ಲರ ಜೊತೆ ಸಂತೋಷವಾಗಿರೋದು ಕಲಿಬೇಕಣಪ್ಪ. ಹ್ಞೂ ನಿಮ್ಗೆ ಗೊತ್ತಾಗಲ್ಲ. ನಮ್ಮ ನೋ ನನ್ನ ಓದ್ಸೋರಲ್ಲ, ಅದಕ್ಕಾದರೂ ಬೆಲೆ ಕೊಡ್ಬೇಕು ಅಷ್ಟೇ. ನನ್ನ ಓದ್ಸೋರಲ್ಲ ಚೆನ್ನಾಗಿರ್ಬೇಕು, ಓದಬೇಕು ಅಂಬೋದು ಇರಬೇಕು, ಹೋಗ್ಬೇಕು ನಾವು ಅವ್ರ ಜೊತೆಗೆ ಎಂಬುದು ಇರಬೇಕು. ಹ್ಞೂ ಸುಮ್ಮನೆ ಇದು ಮಾಡೋದಲ್ಲ, ಎಲ್ಲನ ಚೆನ್ನಾಗಿ ಇದ್ಕೊಂಡು ಹೋಗ್ಬೇಕು ಎಲ್ಲರ ಜೊತೆಗೂ. ಸುಮ್ಮನೆ ನಾವು ಅದೇ ಆಟ ಸಾಧಿಸ್ತಾ ಹೋದ್ರೆ ಬರೀ ಅದೇ ಬರುತ್ತೆ ಮನಸ್ಸಿನಾಗೆ. ಸುಮ್ಮನೆ ಎಲ್ಲರ ಜೊತೆ ಚೆನ್ನಾಗಿ ಇದ್ಕೊಂಡು ಹೋಗ್ತೀವಪ್ಪ ಅನ್ನಂಗೆ ಇರಬೇಕು.
ಏ ಯಾರಿಗೂ ಹಂಗೆ ಅನ್ಸಲ್ ಕಣ್ ಪಾಪ ಅವ್ರು ಮಾಡೋ ಇದಕ್ಕೆ. ಹಾಂ ಯಾರಿಗೂ ಮಾತಾಡಿಸ್ಬೇಕು ಒಂದ್ಸಲ, ಏನು ಅನ್ಸಲ್ಲ, ಅವ್ರು ಹೆಂಗೆ ಇದು ಮಾಡ್ತಾರೆ ಗೊತ್ತ ಹೆಂಗೇನೆ. ಹಾಂ ಅಯ್ಯೋ ಒಬ್ರಿಗೊಂದು ಒಬ್ರಿಗೊಂದು ಇರೋ ಅಂತಾರೆ. ಅವ್ರ ಅಕ್ಕ ತಂಗಿಯರು ಅವ್ರವ್ರು ಸಾವ್ಕಾರ ಅಲ್ಲ, ಎಲ್ಲ ಕೆಲಸದಾಗಿರೋರು ನೋಡ್ತಾರೆ ಅವ್ರಂತೆ ಇರೋರ್ನ. ನಮ್ದು ಯಾತು ನಮ್ಮಂಥವ್ರನ್ನೇ ನೋಡಲ್ಲ ಅಲ್ಲಿ. ಹ್ಞೂ ನಮ್ಮಂಥವ್ರನ್ನೇನು ಮಾತಾಡ್ಸಲ್ಲ, ಸರ ಎಲ್ಲನ ಅದು ಇದು ಹಾಕ್ಯಂಬಂದಾರ್ಗ ಅಷ್ಟೇನೆ. ಹ್ಞೂ
ರೇ ನಾವೆಲ್ಲ ಹೇಳಿಲ್ಲ ಒಡವೆ ಹಾಕ್ಯಂಬರ್ರಿ, ನಮ್ಮರೆಲ್ಲ ಸರ ಹಾಕಿ ಬರ್ತಾರೆ, ಅದನ್ನ ಹಾಕಿ ಬರ್ರಿ ಇದನ್ನ ಹಾಕಿ ಬರ್ರಿ ಅಂತೇನೆ ಹೇಳೋದ್ರಿ. ಏನು ಮಾತಾಡ್ತೀಯ ಅಜ್ಜಿ? ಮಾತಾಡ್ತಾ ಹೋದ್ರೆ ಮಾತುಗಳು ಬೆಳೀತಿರ್ತವೆ. ಏನೆಲ್ಲ ನಾವು ಕಲ್ಪನೆ ಮಾಡ್ಕೊಂಡು ನಾವು ಹಿಂಗೆ ಮಾತಾಡಿದ್ರೆ ಹಿಂಗೆ ಅದೇ ಆಗುತ್ತೆ. ಹಂಗೆಲ್ಲ ಮಾತಾಡೋಕೆ ಹೋಗಬೇಡ. ಹಾಂ ನಾವು ಒಳ್ಳೆ ರೀತಿ ಯೋಚನೆ ಮಾಡಬೇಕು. ಹಂಗೆಲ್ಲ ಯೋಚನೆ ಮಾಡಿದರೆ ಬರೀ ಅದೇನೆ ಕೆಟ್ಟದ್ದು ಯೋಚನೆ ಮಾಡಿ ಬರೀ ಕೆಟ್ಟದ್ದೇ ಬರ್ತಿರುತ್ತೆ ತಲೆಗೆ. ಒಳ್ಳೇದು ಯೋಚನೆ ಮಾಡಬೇಕು, ಒಳ್ಳೇದೇ ಮನಸ್ಸಿರಬೇಕು. ಹಾಂ ಸುಮ್ಮನೆ ಅದನ್ನೆಲ್ಲ ಮಾತಾಡ್ಕೊಂಡು ಬಿಡಿ. ಇವಾಗ ಯಾಕೆ ನಾವಿಬ್ರಳು ಹೋಗಿ ಬರ್ತೀವಿ. ಅಪ್ಪ ನಾನು ಅವ್ನು ಬಂದು ಕರೆದ್ರೆ ನಾನು ಹೋಗ್ತೀನಿ, ಎಮ್ ಬಂದು ಕರೆದ್ರೆ ಹೆಂಗಸ್ರಿಗೆಲ್ಲ ನಾನು ಬೆಲೆ ಕೊಡಲ್ಲ. ಹ್ಞೂ ಅವ್ನು ಬರ್ಬೇಕು, ಅವ್ನು ಬಂದು ನನ್ನ ತಕ್ಕ ತಗ್ಗಿ ಕರಿಬೇಕು. ನಾನು ಅವ್ನ ತಕ್ಕ ಏನು ತಗ್ಗಿ ಹೋಗಲ್ಲ, ಅವ್ನು ಬಂದು ನನ್ನ ತಕ್ಕ ತಗ್ಗಿ ಕರಿಬೇಕು ಅಷ್ಟೇ. ಹಾಂ ಈಗ ಎಮ್ ಕರ್ದಿಟ್ಕೇನು ಇವಾಗ ನಾವು ಹೋಗಲ್ಲ, ಅವ್ರು ನಾವು ಕರ್ದಿಟ್ಕೆ ಅವ್ರು ಬರಲ್ಲ. ಹಂಗೆ ಯಾಕೆ ಸುಮ್ಮನೆ ಇವಾಗ ಸುಮ್ಮನೆ ಅವ್ರು ಬಂದಾಗ ಅವ್ರು ಬಂದು ಏನಾನ ಕರೆದ್ರೆ ಹೋಗ್ತೀನಿ, ಮಾತಾಡ್ಸಿದ್ರೆ ಹೋಗ್ತೀನಿ, ಅವ್ನು ಮಾತಾಡಿಸ್ಲಿಲ್ಲ ಅಂದ್ರೆ ನಾನೇನು ಹೋಗಲ್ಲ ಅಷ್ಟೇ. ಬಂದು ಕರಿಬೇಕು ಅವನಷ್ಟೇ.
ಮದ್ವೆ ಕರೀತಾರೆ ಹೇಳಿ ಇಬ್ರಳು ಬಂದು. ಹಾಂ ಇವಾಗ ಬರ್ರಿ ಎಂಗೇಜ್ಮೆಂಟಿಗೆ. ಇಲ್ಲ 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 ನಾವು ಬರಲ್ಲ. ಅವ್ರಿಬ್ರು ಬಂದು ಕರೆದ್ರೆ, ಅಯ್ಯಪ್ಪ ಕರೆದ್ರೆ ಹೋಗೋದು. ಹಾಂ ರಾಜಮಾವ ಕರೆದ್ರೆ ನಾವು ಹೋಗೋದು. ಅಯ್ಯಪ್ಪ ಒಂದಿಷ್ಟು ಮಾತಾಡ್ಸಲ್ ಮುಂದಿದ್ರು ಅದಕ್ಕೆ ಒಂದಿಷ್ಟು ದೌಲತ್ ಜಾಸ್ತಿ, ನಾವು ಅದಕ್ಕೆ ಹೋಗಲ್ಲ. ಹ್ಞೂ.
ರಾಜಣ್ಣ ಬಂದರೆ ಮಾತ್ರ ಕರೆದ್ರೆ ಹೋಗ್ತೀವಿ. ಹ್ಞೂ ಅವನು ಮುಂದಿದ್ರು ಮಾತಾಡ್ಸೋಲ್ಲ, ಒಂದಿಷ್ಟು ದೌಲತ್ತು ಜಾಸ್ತಿ. ಅದಕ್ಕೆ ಮುಂದೆ ಬಂದೈತೆ ಹೆಂಗಸ್ರಿಗೆಲ್ಲ ಹೆಂಗಸ್ರು ಕರೆದ ಇಟ್ಕೊಂಡು ನಾನು ಹೋಗ ಅಂತಾನಲ್ಲ, ಅವ್ನು ಬಂದು ಕರಿಬೇಕಾಯ್ತು. ಅವ್ನು ಬಂದು ಕರೆದ್ರೆ ನಾವು ಹೋಗ್ತಿದ್ವಿ, ಇಲ್ಲಾಂದ್ರೆ ಹೋಗಲ್ಲ ನಾವು. ಹ್ಞೂ ಇವರಿಬ್ಬರಳು ಹೋಗ್ಲಳು, ಇವರಿಬ್ಬರು ಹೋಗಿ ಮಾಡ್ಕೊಂಬರಲ್ಲ, ನಾವು ಹೋಗಲ್ಲ. ಹ್ಞೂ ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಮೊಬೈಲ್ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.